ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ನಿಶಾ ಚಂದ್ರ. ಇದು ನನ್ನ ಚಾನೆಲ್ Kannada Mom talks. ಗೋವಾಲಿದ್ದೀವಿ. ಸೊ ಇವತ್ತು ಎರಡನೇ ದಿನ ಗೋವಾಲಿ. ಇವತ್ತಿನ ಇಡೀ ದಿನದ ವ್ಲಾಗ್ನ, ಹಾಂ, where are you ಪಾಪ? Come show, come, sorry, say where are you? ಈಗ ತಾನೇ ಜಸ್ಟ್ ಎದ್ವಿ. ಎದ್ಬಿಟ್ಟು ನಾನು ರೆಡಿ ಆಗಿದ್ದೀನಿ, ಇವರಿನ್ನ ರೆಡಿ ಆಗಬೇಕು. ಇಲ್ಲೇ ಪಕ್ಕದಲ್ಲಿ ಬ್ರೇಕ್ಫಾಸ್ಟ್ ಇದೆ, ಪ್ಲೇಸ್ ಇದೆ, ಅಲ್ಲಿಗೆ ಹೋಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬಂದು ಆಮೇಲೆ ಬೀಚ್ಗೆ ಹೋಗೋಣ ಅಂತ ಪ್ಲ್ಯಾನು. ಈ ಸತಿ ಬನ್ನಿ, ರೂಮ್ ತೋರ್ಸೋಕೆ ಏನೂ ಸ್ಪೆಷಲ್ ಇಲ್ಲ ಈ ಸತಿ. ಏನಕ್ಕಂದರೆ ಪ್ರತಿ ಸತಿ ನಾವು ಯಾವಾಗಲೂ ಸ್ಟರ್ಲಿಂಗಲ್ಲೇ ಬುಕ್ ಮಾಡೋದಲ್ವಾ ಮೆಂಬರ್ಶಿಪ್ ಇರೋದ್ರಿಂದ. ಬಟ್ ಗೋವಾಲಿ ಈ ಸತಿ ತುಂಬ ರಶ್ ಇತ್ತು ಅಂತ ನಾರ್ಮಲ್ ರೂಮ್ ಸಿಕ್ಕಿದೆ, ಸ್ಟುಡಿಯೋ ರೂಮ್ ಕೂಡ ಸಿಕ್ಕಿಲ್ಲ ಈ ಸತಿ. ಆ್ಯಸ್ ಯೂಶ್ವಲ್ ಇದು ಬೆಡ್ರೂಮು, ಮತ್ತು ಈ ಕಡೆ ಸೈಡ್ ಬಾತ್ರೂಮ್ ಇದೆ, ಪ್ಲಸ್ ಇಲ್ಲಿ ಬಾಲ್ಕನಿ ಇದೆ. ದಿವಿ ಬಾ ಚಿನ್ನ, let's see swimming pool, come. And ಇದು ಬಂದು ಬಾಲ್ಕನಿ. ಆ್ಯಂಡ್ ಬಾಲ್ಕನಿ ಹೊರಗಡೆ ಬಂದರೆ ವ್ಯೂ ಸಕ್ಕದಾಗಿದೆ ನೋಡಿ. Come here, Divit, wear shoes, please.
Actually ಗೋವಾಗೆ ಬರೋಕ್ಕೆ ಇದು ಬೆಸ್ಟ್ ಟೈಮ್ ಅಂತ ಹೇಳ್ತಾರೆ. ಇವ್ರ ಪ್ರಕಾರ ಗೋವಾ ವೆದರ್ ಪ್ರಕಾರ ಈಗ ಕಮ್ಮಿ ಬಿಸಿಲಿರೋದು, ಬಟ್ ನಮಗೆ ಬೆಂಗಳೂರವ್ರಿಗೆ ತುಂಬ ಜಾಸ್ತಿ ಬಿಸಿಲು ಅಂತ ಅನ್ನಿಸ್ತಾ ಇದೆ. ನೋಡಿ, ಇದು ಸ್ಟರ್ಲಿಂಗ್. ನಾವು ಆ್ಯಕ್ಚುಲಿ ಆಲ್ಮೋಸ್ಟ್ ತ್ರೀ ಇಯರ್ಸಿಂದ ಇಲ್ಲೇ ಉಳ್ಕೋತಾ ಇರೋದು ಸ್ಟರ್ಲಿಂಗಲ್ಲೇ. ಚೆನ್ನಾಗಿದೆ ಪ್ರಾಪರ್ಟಿ, ನಮಗೆ ಒಂಥರ ಮನೆಗೆ ಬಂದಂಗೆ ಅನಿಸುತ್ತೆ ಯಾವಾಗ ಗೋವಾಗೆ ಬಂದಾಗಲೂ ಸ್ಟರ್ಲಿಂಗಿಗೆ ಬಂದರೆ. ನನಗೇನಪ್ಪ ಅಂದರೆ ಎಲ್ಲ ನೋನ್ ಪ್ಲೇಸಸ್ ಇರಬೇಕಂದ್ರೆ ಇದಕ್ಕಿದಂಗೆ ಸಡನ್ಲಿ ನನಗೆ ಎಲ್ಲ ಹೊಸ ಪ್ಲೇಸಸ್ ಬೇರೆ ಅಂದರೆ ಏನಂದರೆ ಬೆಂಗ್ಳೂರಿಗೆ ಬಂದ ಓಕೆ ಗೋವಾಲ್ಲಿ ನನಗೆ ಸ್ಟರ್ಲಿಂಗಲ್ಲಿ ಉಳ್ಕೋತೀನಿ ಅಂದರೆ ನಂಗೆ ಗೊತ್ತಿರುತ್ತೆ, ಓಕೆ ಸ್ಟರ್ಲಿಂಗ್ ಈ ಥರ ಇರುತ್ತೆ ಆ್ಯಂಡ್ ಅಲ್ಲಿಂದ ಬೀಚ್, ನನಗೇನು ಸರ್ಪ್ರೈಸಸ್ ಬೇಡ ಬೇಸಿಕಲಿ ಹಾಗೆ. ಸೊ ನೋಡಿ, ಇಲ್ಲಿಂದ ನಡ್ಕೊಂಡು ಹೋದರೆ ಒಂದು ಟೂ ತ್ರೀ ಈಟ್ರಿ ಪ್ಲೇಸಸ್ ಇದ್ದಾವೆ, ಅಂದರೆ ಬ್ರೇಕ್ಫಾಸ್ಟ್, ಊಟ ತಿಂಡಿ ಎಲ್ಲ ಸಿಗುತ್ತೆ. ನಿನ್ನೆ ಸ್ಟರ್ಲಿಂಗಲ್ಲೇ ಬ್ರೇಕ್ಫಾಸ್ಟ್ ಮಾಡಿದ್ವಿ, ಬಟ್ ಇವತ್ತು ಹೊರಗಡೆ ಹೋಗಿ ಮಾಡೋಣ ಅಂತ ಅಂದರು ಇವರು ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ನೋಡಿ, ಇದು ತಿಂಡಿ ತಿನ್ನೋಕ್ಕೆ ಬಂದಿರೋ ಜಾಗ. ನಾವು ಇಲ್ಲಿಂದ ಏನೊಂದು ಹಾಫ್ ಅ ಮೈಲ್ಸ್ ಇದೆಯೇನೋ ಅಷ್ಟೇ ಅಲ್ಲಿ ಸ್ಟರ್ಲಿಂಗ್ ಇರೋದು. ಬೆಸ್ಟ್ ಪ್ಲೇಸ್ ಏನಪ್ಪ ಅಂದರೆ ನಾವು ಹಾಗೆ ಹುಡುಗಿ ಈ ಸತಿ ನಾವು ಕಾರಲ್ಲಿ ಬಂದಿಲ್ಲ ಅಲ್ವಾ, ಅದಕ್ಕೇ ಹತ್ತ ಹತ್ತಿರ ಇರೋ ಜಾಗಕ್ಕೇ ನಡ್ಕೊಂಡು ಹೋಗಿ ಅಥವಾ ಆ ಥರ ಮ್ಯಾನೇಜ್ ಮಾಡ್ತಾಯಿದ್ದೀವಿ. ಸೊ ತಿಂಡಿಗೆ ಅಂತ ಇವನಿಗೆ ಫ್ರೆಂಚ್ ಟೋಸ್ಟ್ ಆರ್ಡರ್ ಮಾಡಿದ್ದೆ, ಮತ್ತು ನಮಗೆ ಅವಲಕ್ಕಿ ಬರುತ್ತಲ್ವ, ಅವಲಕ್ಕಿ ಉಪ್ಪಿಟ್ಟು ಮತ್ತು ಆಮ್ಲೆಟ್ಟು ಆರ್ಡರ್ ಮಾಡಿದ್ವಿ. ಇನ್ನೊಂದೇನೆಂದರೆ ಈಗ ದಿವಿತ್ ದೊಡ್ಡವನು ಆಗ್ತಿರೋದ್ರಿಂದ ನಮಗೆ ವೆಕೇಷನ್ ಸ್ವಲ್ಪ ಈಸಿ ಆಗ್ತದೆ. ಯಾಕಂದರೆ ಅವನಾಗೆ ಅವನು ಮೂರು ಟೈಮು ಅಷ್ಟೇ ಅವನೇ ತಿನ್ಕೋತಾನೆ. ಸೊ ನನಗೆ ನಾ ಅವನಿಗೆ ಕೂರಿಸ್ಕೊಂಡು ತಿನ್ನಿಸ್ಬೇಕು ಅಂತ ಏನೋ ಆ ಪ್ರೆಷರ್ ಅಂತೂ ಇರಲ್ಲ.
ತಿಂಡಿ ಮಾಡ್ಕೊಂಬಂದ್ವಿ. ನೆಕ್ಸ್ಟ್ ಏನಪ್ಪ, ನಾನು ಸ್ನಾನ ಮಾಡ್ಕೋಬೇಕು. ಸ್ನಾನ ಮಾಡಿ ಇವರು ಸ್ನಾನ ಮಾಡಿಕೊಂಡು ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ. ಅಂದರೆ ಏನಕ್ಕಂದ್ರೆ ನೆನ್ನೆ ಮೊನ್ನೆ ಎಲ್ಲ ಬರೀ ಟ್ರಾವೆಲೇ ಆಗಿತ್ತಲ್ಲ, ಅದಕ್ಕೆ ಇವಾಗ ಸ್ವಲ್ಪ ಸುಸ್ತಾದಂಗೆ ಆಗ್ತದೆ ನಮಗೆ. ಅದಕ್ಕೆ ಇವತ್ತೊಂಚೂರು ರಿಲ್ಯಾಕ್ಸ್ ಮಾಡಿಕೊಂಡು. ಓಕೆ ಪಾಪ, you are crying always. ಅವನಿಗೆ ಬೀಚ್ಗೆ ಹೋಗ್ಬೇಕು. ಅವ್ನು ಎದ್ದಿದ ತಕ್ಷಣ ಹಿಂಗೆ ಎದ್ಬಿಟ್ಟು ಬೀಚ್ಗೆ ಹೊಟ್ಟೋಗ್ಬೇಕು ಅಲ್ವಾ ದಿವಿ? ಎಷ್ಟು ಬಿಸಿಲಿದೆ ಅಂತ ನೆನ್ನೆ ಬಿಸಿಲಲ್ಲಿ ಹೋಗ್ಬಿಟ್ಟು ಎಲ್ಲರೂ ರೋಸ್ಟ್ ಆಗ್ಬಿಟ್ಟು ಬಂದಿದ್ದೀವಿ.
Laptop क्यों
ಓಕೆ, ಸೊ the so ಹೋಗಿ ಇವಾಗ ಸ್ನಾನ ಮಾಡ್ಕೊಂಡು ಎಲ್ಲ ಆರಾಮಾಗಿ ಒಂದು ಮೂರು ಗಂಟೆ ಹಂಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಸನ್ಸೆಟ್ ನೋಡ್ಬೇಕಂತ ಇವ್ರು ಇವತ್ತು ಬೀಚಲ್ಲಿ, ಅದಕ್ಕೆ ಸನ್ಸೆಟ್ ನೋಡ್ಕೊಂಡು ಬರೋಣ ಅಂತ.
ಕೂದಲು ಫಸ್ಟು ಸ್ನಾನ ಮಾಡ್ಕೊಂಡು ಮಲ್ಕೊಂಬಿಟ್ಟಿದ್ದೆ ಆ್ಯಕ್ಚುಲಿ ಒನ್ ಅವರ್ ಅಷ್ಟು. ಮಲ್ಕೊಂಡು ಆದಮೇಲೆ ಎದ್ದಾದಮೇಲೆ ನೋಡಿ ಕೂದಲು ಆ್ಯಕ್ಚುಲಿ ಚೆನ್ನಾಗಿ ಸೆಟ್ ಆಗಿದೆ ನಂದು. ಸೆಟ್ ಮಾಡೋದೇನಿಲ್ಲ, ಅದಕ್ಕೆ ಬೊಟಾಕ್ಸ್ ಮಾಡಿಸ್ಕೊಂಡಿದ್ದು ನಾನು. ಸ್ನಾನ ಮಾಡಿದ್ರೆ ಸಾಕು, ಅದೇ ಚೆನ್ನಾಗಿ ಅನಿಸುತ್ತೆ ಕೂದಲು. ನಂದು ವೇವಿ ಇದೆ ಕೂದಲು, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ಲಿ ಅಂತ ಬೊಟಾಕ್ಸ್ನ ಮಾಡಿಸಿದ್ದು. ಸೊ ಸನ್ಸ್ಕ್ರೀನ್ ಎಲ್ಲ ಹಚ್ಕೊಂಡು ಆಲ್ಮೋಸ್ಟ್ ನೋಡಿ ರೆಡಿ ಆಗಿದ್ದೀನಿ ಹೊರಡೋಕ್ಕೆ ಅಂತ. ಈ ಡ್ರೆಸ್ ನಾನು ಗೊತ್ತಿರಬೇಕು ನಿಮಗೆ, ನಾನು ಆ ವ್ಲಾಗು ಮಾಡಿ ಕೂಡ ಮಾಡಿದ್ದೆ. ಓನ್ಲಿ ಶಾಪ್ ಏನಿದೆ ಅಲ್ಲೋಗಿ ನಾನು ತೊಗೊಂಡಿದ್ದು ಡ್ರೆಸ್ಗೆ. ಆ್ಯಂಡ್ ಎಸ್, ಈ ನನ್ನ ಯೂಟ್ಯೂಬ್ ಬಂದು ಫಿಫ್ಟಿ ತೌಸಂಡ್ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಯಿತು. So thank you all viewers. ನೀವು ಇಲ್ಲದೆ, ನಿಮ್ಮ ಸಪೋರ್ಟ್ ಇಲ್ಲದೆ ಇಷ್ಟು ದೂರ ನಾನು ಬರೋಕ್ಕೆ ಚಾನ್ಸೇ ಇರಲಿಲ್ಲ.
John, how is it looking?
Very nice, very modern.
Nice, very very modern. <laughs> I thought Goa है तो थोड़ा हम भी बन जाए modern.
Spider-Man.
हाँ, why not?
No, no, not at all.
It's high time to.
Go, let's go.
And ನಾನು ಸುಮಾರು ರೀಲ್ಸ್ ಕೂಡ ಮಾಡಿದ್ದೀನಿ, ಮಿನಿ ವ್ಲಾಗ್ಸ್ ಮಾಡಿದ್ದೀನಿ. ಅದೆಲ್ಲ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿದೆ. ಇನ್ಸ್ಟಾಗ್ರಾಮಲ್ಲಿ ಹೋಗಿ Kannada Mom talks ಅಂತ ಸರ್ಚ್ ಮಾಡಿ ನಿಮಗೆ ಅದೆಲ್ಲ ಅವೈಲಬಲ್ ಆಗುತ್ತೆ. ನನ್ನನ್ನು ಫಾಲೋ ಮಾಡಿ ಅಲ್ಲೂ ಕೂಡ, ಯಾಕಂದರೆ ಅಲ್ಲಿ ಇನ್ನೂ ಬೇರೆ ತುಂಬ ಫೋಟೋಸ್ ಹಾಕಿದ್ದೀನಿ ಗೋವಾದು, ಮತ್ತು ಸುಮಾರು ರೀಲ್ಸ್ ಇದೆ. ಅದನ್ನು ನೋಡಿ ಇಷ್ಟ ಆಯಿತಾ ಏನು ಅಂತ ದಯವಿಟ್ಟು ಕಮೆಂಟ್ ಮಾಡಿ.
क्या बात कर रही हो?
It will be windy now. If it is ಅಲ್ಲಿ ಗಾಡಿ ಹತ್ಲಿ ಎಲ್ಲ ಓವರ್ ಅನಲೈಸ್ ಮಾಡ್ಕೊಂಡು ಹೋಗೋದು ಇಲ್ಲಿಂದಾನೇ, ಅಲ್ಲಿ ಹೆಂಗಿರುತ್ತೆ ಏನು ಅಂತೆಲ್ಲ.
ಈ ಡ್ರೆಸ್ ಏನಿದೆ ಇದನ್ನು ನಾನು ನೆನ್ನೆ ಹಾಕ್ಕೊಂಡಿದ್ದೆ ಬೀಚ್ಗೆ ಅಂತ. ಇದು ತುಂಬ ನನಗೆ ಒಂಥರ ಕ್ಯೂಟ್ ಕ್ಯೂಟಾಗಿ ಫ್ಲೋರಲ್ ಡ್ರೆಸ್ಗಳಂದರೆ ಇಷ್ಟ, ಎಸ್ಪೆಷಲಿ ಬೀಚ್ಗೆ. ಸೊ ಇದು ತುಂಬ ಕಂಫರ್ಟಬಲ್ ಆಗಿತ್ತು ಆ್ಯಂಡ್ ಚೆನ್ನಾಗಿತ್ತು.
छः सात बजे आए थे।
ಅಲ್ವಪ್ಪ ಬೀಚ್ಗೆ. Yes, we are here. ನೋಡಿ ಬೀಚ್ ಬಾಯ್ಸ್ ಇಬ್ರು. Beach boys are ready to play in the beach.
ನಾವು ಊಟಕ್ಕೆ ಅಂತ ಇಲ್ಲೇ ಬೀಚಲ್ಲಿರೋ ಶಾಕ್ಸ್ ಏನಿದೆ ಅಲ್ಲಿಗೆ ಬಂದ್ವಿ. ಸೊ ಏನೇನು ಊಟ ಸಿಗುತ್ತೆ ಏನು ಅಂತ ನೋಡಿ ಆರ್ಡರ್ ಮಾಡ್ತಾ ಇದ್ದೀವಿ. ಈಗ ಫಸ್ಟ್ ಊಟ ಮಾಡಿಕೊಂಡು ಆಮೇಲೆ ಇವರಿಬ್ಬರು ನೀರಲ್ಲಿ ಹೋಗ್ತಾರೆ ಆಡೋಕ್ಕೆ.
Lemon soda and green salad. My stomach is really bad. And one chicken chili. You, you are going? Are you going to have some seafood? Huh?
Not now. Maybe later.
Yeah, that's all. Rice you can order later, no? Anyways, you'll go and you'll go to play, no, Papa? You'll go play there? Huh? Play in the beach sand?
ನನಗೆ ಅಂತ ಚಪಾತಿನ ಆರ್ಡರ್ ಮಾಡಿದ್ವಿ ಪಾಪನಿಗೆ. ಜೊತೆಗೆ ಚಿಲ್ಲಿ ಚಿಕನ್ ಆರ್ಡರ್ ಮಾಡಿದ್ದೆ ಅಲ್ವಾ, ಅದರಲ್ಲೂ ಒಂದು ಎರಡು ಮೂರು ಪೀಸ್ನ ತಿನ್ನಿಸ್ದೆ ನಾನು. ಏನಪ್ಪ ಅಂದರೆ ನಾನು ಯೂಶ್ವಲಿ ಹೊರಗಡೆ ಬಂದಾಗ ಟ್ರೈ ಮಾಡ್ತೀನಿ ಏನಂದರೆ ದಿವಿತ್ ಅವನಾಗೆ ಅವ್ನು ಊಟ ಮಾಡಲಿ, ನಾನು ಫೀಡ್ ಮಾಡ್ದಂಗಿರಲಿ ಅಂತ. ಸೊ ಬನ್ನಿ ಈಗ ಊಟ ಮಾಡಾಯಿತು, ಅದಕ್ಕೆ ಬೀಚಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಆಡೋಕ್ಕೆ ಅಂತ. ದಿವಿತ್ಗೆ ಬೀಚಲ್ಲಿ ಆಟ ಆಡೋದು ಅಂದರೆ ತುಂಬ ಇಷ್ಟ. ಪಾಸ್ಟ್ ತ್ರೀ ಇಯರ್ಸ್, ಅವ್ನಿಗೆ ಸಿಕ್ಸ್ ಇಯರ್ಸ್ ಅಲ್ವಾ, ತ್ರೀ ಇಯರ್ಸ್ ಇದ್ದಾಗಲಿಂದನೂ ಕರ್ಕೊಂಬರ್ತಾ ಇದ್ದೀವಿ. ಆ್ಯಂಡ್ ಅವನಿಗೆ ಈ ಟೈಮ್ ಏನಿದೆ ತುಂಬ ಇಷ್ಟ ಆಗುತ್ತೆ. ಇಡೀ ವರ್ಷ ಕೇಳ್ತಿರ್ತಾನೆ ಯಾವಾಗ ಗೋವಾಗೆ ಹೋಗೋದು, ಗೋವಾ ಬೀಚ್ ಗೋವಾ ಬೀಚ್ ಅಂತ. ಸೊ ಅದಕ್ಕೆ ನನಗೆ ಈ ಸತಿ ಆ್ಯಕ್ಚುಲಿ ಹುಷಾರಿರಲಿಲ್ಲ, but still I managed, somehow manage ಮಾಡಿಕೊಂಡು ನಾವು ಅವನಿಗೆ ತಪ್ಸೋದು ಬೇಡ ಈ ವೆಕೇಷನ್ ಅಂತ ಕರ್ಕೊಂಡು ಬಂದ್ವಿ. ನೋಡಿ ಎಷ್ಟು ಖುಷಿಯಾಗಿ ಆಟ ಆಡ್ತಾ ಇದ್ದಾನೆ ಅಂತ.
Jan, Jan, Divit ko dekho please. Don't go so deep, Jan. Wave is high. Please come this side. Jan. ಇದ್ರೆ ಅವ್ರನ್ನ ಎಂಜಾಯ್ ಮಾಡಕ್ ಬಿಡಲ್ಲ. ನನ್ ಫುಲ್ ಅವ್ರನ್ನ ನೋಡ್ ನೋಡ್ ಭಯ ಆಗುತ್ತೆ, ವಾಪಸ್ ಬನ್ನಿ ವಾಪಸ್ ಬನ್ನಿ ಅಂತೀನಿ. ನಾನು ಬೀಚಲ್ಲಿ ಆಡ್ಗಿಡಲ್ಲ, ಸುಮ್ಮನೆ ನೋಡೋದು ಅಷ್ಟೇ. ಈಗ ಹೋಗಿ ನಾನು ಆರಾಮಾಗಿ ಕುತ್ಕೊಂಡು ಚಿಲ್ ಮಾಡ್ತೀನಿ ನನ್ನ ಪಾಡ್ ನಾನು. ತಗೊಂಡಿದೆ, ಸೂಪರ್ ಆಗಿದೆ ಇದಂತೂ. ಯಾರಿಗಾರು ಒಳ್ಳೆ ಸ್ಲಿಪ್ಪರ್ ನೋಡ್ತಾ ಇದ್ರೆ this is actually the best slipper I got.
So ನಂದು ಇವ್ರದ್ದು ಮಾರ್ಚ್ ಬಂದರೆ ಆ್ಯಕ್ಚುಲಿ ಈಗ ಟೆನ್ ಇಯರ್ಸ್ ಕಂಪ್ಲೀಟ್ ಆಗುತ್ತೆ. ನಮ್ಮದು ಟ್ವೆಂಟಿ ಫಿಫ್ಟೀನಲ್ಲಿ ಮದುವೆ ಆಗಿದ್ದು. But I know him before that also. So two thousand ಲೆವೆನಿಂದ ನನಗೆ ಇವ್ರು ಗೊತ್ತು. ಇಷ್ಟು ವರ್ಷ ನಾವು ಜೊತೆಗಿದ್ಮೇಲೆ ಈಗಂತೂ ನಾವು ಒಂಥರ ತುಂಬ ಒಳ್ಳೆ ಫ್ರೆಂಡ್ಸ್ ಆಗೋಗಿದ್ವಿ ಅಂತ ನಿಜವಾಗ್ಲೂ ಅದೇ ಅನಿಸುತ್ತೆ ನನಗೆ. ತುಂಬ ರೇಗಿಸ್ತಾ ಇರ್ತಾರೆ ಇವರು, ತುಂಬ ನನ್ನನ್ನು ನಗಿಸ್ತಾ ಇರ್ತಾರೆ. ಆ ಥರ ನಮ್ಮ ಅಂಡರ್ಸ್ಟ್ಯಾಂಡಿಂಗ್ ತುಂಬ ಚೆನ್ನಾಗಿದೆ. ಬಟ್ ಹೇಳಬೇಕು ಅಂದರೆ ಇವ್ರಿಗೆ ಹ್ಯಾಟ್ಸ್ ಆಫು. ಏನಕ್ಕಂದರೆ ನನ್ನನ್ನು ತಡ್ಕೊಳ್ಳೋದು ಅಷ್ಟು ಈಸಿ ಅಲ್ವೇ ಅಲ್ಲ. ನಾನು ನೋಡೋಕೆ ಹಿಂಗಿದ್ದೀನಿ, ಬಟ್ ನಾನು ತುಂಬ ಡಿಮ್ಯಾಂಡಿಂಗು. ಅಂದರೆ ನನಗೆ ಕಂಫರ್ಟ್ ಲೆವೆಲ್ಲು ಈ ಥರನೇ ಇರಬೇಕು. ಈಗ ಗೋವಾಗೆ ಬಂದಿದ್ದೀವಿ ಅಂದರೆ ನಾನು ತುಂಬ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಕಷ್ಟಪಡ್ತೀನಿ. ಯಾಕಂದರೆ ತುಂಬ ವರ್ಷಗಳಿಂದ ಮನೇಲಿದ್ದು ಇದ್ದು ಆ ಕಂಫರ್ಟ್ ಯೂಸ್ ಆಗೋಗಿರುತ್ತಲ್ಲ. ಸೊ ನನಗೆ ಇದೇ ಥರ ರೂಮ್ ಬೇಕು, ಇದೇ ಥರ ಅಡುಗೆ ಬೇಕು, ಇದೇ ಥರ ಊಟ ಬೇಕು. So it's not easy to live with me. ನೋಡಿ, ಶ್ಯಾಕಲ್ಲಿ ಅರೌಂಡ್ ಪ್ರೈಸಸ್ ಬಂದು four fifty five hundred, actually ಜಾಸ್ತಿನೇ. ಈ ನಡುವೆ ಅಂತೂ ಗೋವಾ ಬರ್ತಾ ಬರ್ತಾ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಆಗೋಗಿದೆ.
Jan, order something no for yourself. I'll go. ಅದಕ್ಕೆ ಫಸ್ಟ್ ಅವ್ನಿಗೇನು ಗೊತ್ತಾ, ತುಂಬ ಬಿಸಿಲಿರುತ್ತಲ್ವಾ, ಅದಕ್ಕೆ ಏನು ಮಾಡ್ತೀನಿ ಅಂದರೆ ದಿವತ್ಗೆ ಫಸ್ಟ್ ಚೆನ್ನಾಗಿ ಬೆಳಗ್ಗೆಯಿಂದ ನೀರು ಕುಡಿಸಿ ಅವನ್ನ ಪ್ರಿಪೇರ್ ಮಾಡಿದ್ದೀನಿ ಇಲ್ಲಿ ಆಟ ಆಡ್ಕೊಂಡು. ಅದಕ್ಕೆ Divi, what are you playing with papa? What are you playing with papa? Ooh, very good. ಇಲ್ಲಿ ನೋಡು, did you play with beach water? Hmm.
ಅವನು ಇನ್ನಂತೂ ಒಳಗೆ ಬರಲ್ಲ, ಇಲ್ಲೇ ಸುಮಾರೊತ್ತು ಆಟ ಆಡ್ಕೊಂಡು ಸ್ಯಾಂಡಲ್ ಕೂತಿರ್ತಾನೆ.
ಸೂಪ್ ಚಿಕನ್ ಮಾಡಿದೆ ಆಯಿತಾ. ಸೊ ಎಲ್ಲ ಸೆಟ್ ಆಗಿದ್ದೀವಿ.
Steam rice,
ಅವ್ನ ಪಾಡು ಅವ್ನು ಆಟಿರ್ತಾನೆ, ಇವ್ರ ಪಾಡು.
steam rice or jeera rice?
ಹಾಂ, jeera rice you order. Sunset ಇನ್ನೇನು ಸನ್ಸೆಟ್ हो जाएगा ना थोड़ी देर में. The sun is here almost.
Four o'clock.
So four
It's cold actually.
what time is it today? Sunset is four o'clock I think, around six five thirty five ತರ್ಟಿಗೆ ಆಗುತ್ತೆ ಅನಿಸುತ್ತೆ. ಊಟಕ್ಕೆ ಇವರು ಜೀರಾ ರೈಸ್ ಮತ್ತು ಚಿಕನ್ ಕರಿನ ಆರ್ಡರ್ ಮಾಡಿದ್ರು. ನಾನು actually fish food, sea food ತಿನ್ನಲ್ಲ, ನನಗೆ ತುಂಬ ಅಲರ್ಜಿ ಆದಂಗೆ ಹೋಗುತ್ತೆ, ನನಗೆ ಫುಡ್ ಪಾಯ್ಸನಿಂಗ್ ಆಗೋಗುತ್ತೆ. ಅದಕ್ಕೆ ಅಂತ ಚಿಕನ್ ಕರಿ ಆರ್ಡರ್ ಮಾಡಿದ್ರು.
You have to do two, okay? Ready? Do two.
Yeah, outside outside. ಸಂಜೆ ಆಯಿತು. ಸಂಜೆ ನಾಲ್ಕು ಗಂಟೆ ಆದರೂ ನಾವಿನ್ನೂ ಇಲ್ಲೇ ಇದ್ದೀವಿ. ಇವನಿಗೆ ಫ್ರೆಂಚ್ ಫ್ರೈಸ್ ಆರ್ಡರ್ ಮಾಡಿದ್ವಿ. ಸನ್ಸೆಟ್ ನೋಡಿ ಇಲ್ಲಿ ಕಾಣಿಸ್ತದೆ ಅಲ್ವಾ, ಸನ್ಸೆಟ್ ಆಗಲಿ ಅಂತ ಕಾಯ್ತಾ ಇದ್ದೀವಿ. I hope ಬೇಗ ಆಗುತ್ತೆ ಸನ್ಸೆಟ್. ಎಲ್ಲ chilling. What are you doing Divith? What are you doing papa? Eating French fries. ನಾನೊಂದು ದೊಡ್ಡ ವಾಕ್ ತೊಗೊಂಬಂದೆ, ಪೂರ್ತಿ ಹೋಗಿ ಒಂದು ಸೂಪರ್ ಆಗಿರೋ ವಾಕ್ ತೊಗೊಂಡು ವಾಪಸ್ ಬಂದೆ. ಆ್ಯಂಡ್ ಮೆಡಿಟೇಷನ್ ಕೂಡ ಮಾಡಿದೆ.
ಕೂತ್ಕೊಂಡು ಮೆಡಿಟೇಷನ್ ಮಾಡ್ತಾ ಇದ್ದೀನಿ. ಏನಿಲ್ಲ, ಓಂ ನಮಃ ಶಿವಾಯ ಏನಿದೆ ಅದು one nought eight times chanting ಏನಿದೆ ಅದನ್ನು ಪ್ರತಿದಿನ ನಾನು ಅಟ್ಲೀಸ್ಟ್ ಒಂದಿನ ಮಾಡೋಕ್ಕೆ ಶುರು ಮಾಡಿದ್ದೀನಿ, ಒನ್ ಟೈಮು. ಸೊ ಅದಕ್ಕೆ ಪ್ಲಗಿನ್ಸ್ ಇಯರ್ಫೋನ್ಸ್ ಹಾಕ್ಕೊಂಡು ಏನು ಡಿಸ್ಟರ್ಬೆನ್ಸ್ ಇಲ್ದಿರಂಗೆ ಬೀಚಲ್ಲಿ ಕೂತ್ಕೊಂಡು ನೆಮ್ಮದಿಯಾಗಿ ಮಾಡ್ತಾಯಿದ್ದೀನಿ. ಆಯಿತು, ಬೀಚಿಂದ ವಾಪಸ್ ಬಂದ್ವಿ. ಬಂದಮೇಲೆ ಇವನಂತೂ ಎಷ್ಟು ಮಣ್ಣನ್ನು ಸ್ಯಾಂಡನ್ನು ತುಂಬ್ಕೊಬಂದಿದ್ರು ಅಂದರೆ ಇವರಿಬ್ಬರು. ಅದಕ್ಕೆ ಫಸ್ಟ್ ನಾನು ದಿವ್ಯತ್ಗೆ ಸ್ನಾನ ಮಾಡಿಸಿ ಮತ್ತು ಇವರು ಅಷ್ಟೇ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಈಗ ಆಲ್ಮೋಸ್ಟ್ ಏಳು ಗಂಟೆ ಏಳುವರೆ ಆಗ್ತಾಯಿದೆ. ಅದಕ್ಕೆ ಇವರು ಕಾಫಿ ಅಥವಾ ಟೀ ಮಾಡೋಣ ಅಂತ ಅಂದರು ಅಂದ್ಬಿಟ್ಟು ಸರಿ ಅವರು ಟೀ ಮಾಡ್ತಾಯಿದ್ದಾರೆ.
ಸೊ ನೀವಿಲ್ಲಿ ನೋಡ್ಬೋದು, ಸುಮಾರು ವೀಡಿಯೋಸಲ್ಲಿ ನೀವು ನೋಡ್ಬೋದು ನಮ್ಮಿಬ್ಬರ ಮಧ್ಯ ನಿಮಗೆ ಕಾಣಿಸುತ್ತೆ ಯಾವ ಥರ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂತ. ಅಂದರೆ ಅವರು ಕೂಡ ಅವರು ಅರ್ಥ ಮಾಡ್ಕೋತಾರೆ ನನಗೆ ಹೆಲ್ತ್ ಲಿಮಿಟೇಷನ್ಸ್ ಇದೆ ಅಂತ, ಆ್ಯಂಡ್ ನಾನು ಅರ್ಥ ಮಾಡ್ಕೋತೀನಿ ಅವರು ಬ್ಯುಸಿ ಆಗಿರ್ತಾರೆ ಕೆಲಸದಲ್ಲಿ ಅಂತ. ಈಗ ವೆಕೇಷನ್ ತೊಗೊಂಡಿದ್ದೀವಲ್ವ, ವೆಕೇಷನ್ ತೊಗೊಂಡಿದ್ದೀವಿ ಅಂದಿದ ತಕ್ಷಣ ಅವ್ರು ಟ್ರೈ ಮಾಡ್ತಾರೆ ಅಟ್ಲೀಸ್ಟ್ ನನಗೆ ಈ ಟೈಮಲ್ಲಾದರೂ ಫುಲ್ಲು ರೆಸ್ಟ್ ಸಿಗಲಿ ಅಂತ. ಸೊ ಇನ್ that way ಹೇಳಬೇಕು ಅಂದರೆ ನಿಜವಾಗ್ಲೂ ನಾನು ಪುಣ್ಯ ಮಾಡಿದೆ ಅವರನ್ನು ಪಡೆಯೋಕ್ಕೆ. ಯಾಕಂದರೆ ಅವ್ರಿಗಿರೋ ಪೇಷನ್ಸು, ಅವ್ರಿಗಿರೋ ತಾಳ್ಮೆಗೆ ಹ್ಯಾಟ್ಸ್ ಆಫ್. ಯಾಕಂದರೆ ನನ್ನನ್ನು ತಡ್ಕೊಳ್ಳೋದು ಅಷ್ಟು ಈಸಿ ಅಲ್ಲ.
ಸೊ ಬೀಚಿಂದ ಬಂದಿದ್ದೀನಲ್ವಾ, ಬೀಚಿಂದ ಬಂದು ಜಸ್ಟ್ ಎಷ್ಟು ಬಿಸಿಲಿತ್ತು ನೋಡಿ. ಬಟ್ ಅಂದರೂ ನನ್ನ ಸ್ಕಿನ್ ನೋಡ್ತಾ ಇದ್ದೀರಾ ನೀವು ಎಷ್ಟು ಕ್ಲಿಯರ್ ಇದೆ ಅಂತ. ಏನು ಸನ್ಬರ್ನ್ ಏನೂ ಆಗಿಲ್ಲ, ಯಾಕಂದರೆ ಒಂದು ಸನ್ಸ್ಕ್ರೀನ್ ಯೂಸ್ ಮಾಡಿದ್ದೆ. ಮತ್ತು ನಾನು ನನ್ನ ಸ್ಕಿನ್ ಸೆನ್ಸಿಟಿವ್ ಇರೋದ್ರಿಂದ ಪ್ರತಿ ತಿಂಗಳು ನಾನು ಫೇಶಿಯಲ್ ಮಾಡಿಸ್ತೀನಲ್ವಾ, ಏನದು ಹೈಪರ್ ಸೆನ್ಸಿಟಿವ್ ಫೇಶಿಯಲ್ ಮಾಡಿಸೋದು, ನಾನು ಆಕ್ವಾಥಮ್ ಫೇಶಿಯಲ್ ಮಾಡಿಸ್ತೀನಿ. ಅದ್ರ ಜೊತೆಗೆ ನಾನು ಏನೇನು ಪ್ರಾಡಕ್ಟ್ಸ್ ಉಪಯೋಗಿಸ್ತಾ ಇದ್ದೀನಿ ಅದು ನನಗೆ ತುಂಬ ಸೆನ್ಸಿಟಿವ್ ಇರೋದ್ರಿಂದ ಬ್ಯಾಲೆನ್ಸ್ ಆಗಿದೆ. ಆ್ಯಕ್ಚುಲಿ ನಾನು ಲಾಸ್ಟ್ ಇಯರ್ ಬಂದಾಗ ಗೋವಾಗೆ ಇನ್ನೂ ಸ್ವಲ್ಪ ಸನ್ಬರ್ನ್ಸ್ ಥರ ಆಗಿತ್ತು ನನಗೆ. ಬಟ್ ಈ ವರ್ಷ ನಾನು ಇನ್ನೂ ನೋಡ್ತಾ ಇದ್ದೀನಿ ಇನ್ನೂ ಎಷ್ಟು ಇಂಪ್ರೂವ್ ಆಗಿದೆ ಅಂತ. ಆ ಥರ ಏನಂದರೆ ಒಳ್ಳೆ ಪ್ರಾಡಕ್ಟ್ಸ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಅದೇ ಥರ ನಮಗೂ ರಿಸಲ್ಟ್ ಕಾಣಿಸ್ತಾ ಬರುತ್ತೆ ಅಲ್ಲ ದಿವಿ? ಬಿಸ್ಕೆಟ್ ತಿಂತ ಅವ್ನು ಕೂತ್ಕೊಂಡು.
ಈ ಸತಿ ನಾವು, ನಾ ಹೇಳ್ದೆ ಅಲ್ವಾ ಫ್ಲೈಟಲ್ಲಿ ಬಂದಿರೋದು, ಕಾರಲ್ಲಿ ಬಂದಿಲ್ಲ ಅಂತ. ಅದಕ್ಕೆ ಬೀಚ್ ಇಲ್ಲಿಂದ ಆ್ಯಕ್ಚುಲಿ ಸ್ವಲ್ಪ ದೂರ ಇದೆ, ಅಂದರೆ ಒಂದು ಒನ್ ಕಿಲೋಮೀಟರ್ ಒನ್ ಕಿಲೋಮೀಟರ್ ಅಷ್ಟಿದೆ. ಅದಕ್ಕೆ ನಾನು ಒಂದು ಸ್ಕೂಟಿ ಏನಿದೆ ಅದನ್ನು ರೆಂಟ್ ಮಾಡಿದ್ದೆ. ಅದಕ್ಕೆ ಪೆಟ್ರೋಲ್ ಹಾಕಿಸ್ಬೇಕು ಅಂತ ಇವ್ರು ಹೊರಗಡೆ ಹೋದರು. ಮೀನ್ ವೈಲ್ ನೋಡಿ ದಿವಿತ್ ಚೆನ್ನಾಗಿ ಆಡಿದಾನಲ್ವ, ಸಕ್ಕತ್ತಾಗಿ ಹೊಟ್ಟೆ ಹಸ್ತಿದೆ ಅವನಿಗೆ. ಅದಕ್ಕೆ ಈ ನೀವು ನೋಡ್ಬೋದು ಮನೇಲಿ ನಾನು ಹಾಲು ಕುಡ್ಸೋಕ್ಕೆ ಎಷ್ಟು ಹಿಂಸೆ ಮಾಡ್ತೀನಿ ಅಂತ. ಬಟ್ ಇಲ್ಲ, ಅವನೇ ಕುತ್ಕೊಂಡು ಹೊಟ್ಟೆ ಹಸ್ತಿದೆ ಅಲ್ವಾ, ಅದಕ್ಕೆ ಸೈಲೆಂಟಾಗಿ ಹಾಲನ್ನ ಕುಡ್ಕೋತಾ ಇದ್ದಾನೆ. ನನಗೆ ಏನಾಗಿತ್ತು ಅಂದರೆ, ಇಲ್ಲಿಗೆ ಬರೋಕ್ಕಿಂತ ಮುಂಚೆ ಅಂದರೆ ನನಗೆ ಬೆಳಗ್ಗೆ ಎದ್ದೆ, ಎದ್ದಿದ ತಕ್ಷಣ ನನಗೆ ಮಸಲ್ ಕ್ಯಾಚ್ ಆಗಿಬಿಟ್ಟಿತ್ತು. ಆ್ಯಂಡ್ ರಾತ್ರಿ ಫ್ಲೈಟ್ ಇದ್ದಿದ್ದು ನನಗೆ ದೇವ್ರಿಗೆ ಗೊತ್ತು ಅದು ಹೆಂಗೆ ಬಂದಿದ್ದೀನಿ ಅಂತ. ತಕ್ಷಣ ಫಿಸಿಯೋಥೆರಪಿಸ್ಟ್ ಹತ್ರ ಹೋಗಿ ಸ್ವಲ್ಪ ಎಲ್ಲ ಅವರು ರಿಲೀಸ್ ಮಾಡಿಕೊಟ್ರು ಪೇಯ್ನು. ಅದಕ್ಕೆ ನನಗೆ ಅವ್ರು ಹೇಳಿದ್ದಾರೆ, ಪ್ರತಿ ಸತಿ ದಿನ ನೀನು ಈ ಹೀಟ್ ಪ್ಯಾಡ್ ಏನಿದೆ ಅಂದರೆ ಹಾಟ್ ವಾಟರ್ ಬ್ಯಾಗಲ್ಲಿ ಇಟ್ಕೋ, ಆ್ಯಂಡ್ ಮೆಡಿಕೇಷನ್ಸ್ ಕೂಡ ಪ್ರಿಸ್ಕ್ರೈಬ್ ಮಾಡಿದ್ದಾರೆ, ಅದನ್ನು ಕಂಟಿನ್ಯೂಸ್ ಆಗಿ ನಾನು ತೊಗೋತಾ ಇದ್ದೀನಿ. ಇನ್ನೊಂದೇನೆಂದರೆ ಈ ವೆಕೇಷನ್ಗೆ ನಾವು ಆಲ್ಮೋಸ್ಟ್ ಪ್ರತಿ ವರ್ಷ ಗೋವಾ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ. ಏನಕ್ಕಂದರೆ ಹೋಟೆಲ್ ಸ್ಟೇ ಇರ್ಬೋದು ಅಥವಾ ಎಲ್ಲ ಇರ್ಬೋದು, but that's okay. Sterling membership ತೊಗೊಂಡಿರೋದ್ರಿಂದ ನಾವು ಮ್ಯಾನೇಜ್ ಮಾಡ್ಕೋತೀವಿ. ಏನಂದರೆ ದಿವ್ಯತ್ಗೆ ಮೇಯ್ನಾಗೆ ನಾವು ಈ ಕಂಪ್ಲೀಟ್ ಗೋವಾ ವೆಕೇಷನ್ನ ಡೆಡಿಕೇಟ್ ಮಾಡ್ತೀವಿ. ಯಾಕಂದರೆ ನಾನು ಮುಂಚೆ ಹೇಳಿದೆ ಅಲ್ವಾ, ಗೋವಾ ಬಂದು ಅವ್ನ ಫೇವ್ರೆಟ್ ಪ್ಲೇಸ್, ಅವನಿಗೆ ಬೀಚಸ್ ಅಂದರೆ ತುಂಬಾ ಇಷ್ಟ. ಆ್ಯಂಡ್ ಇವರು ಅಷ್ಟೇ ಇಡೀ ವರ್ಷ ಕಷ್ಟಪಟ್ಟು ಕೆಲಸ ಮಾಡಿರ್ತಾರೆ. ಆ್ಯಂಡ್ ಈಗ ಒಂದು ಸಿಕ್ಸ್ ಸೆವೆನ್ ಡೇಸ್ ಏನಿದೆ ಅಲ್ವಾ ಗೋವಾಲಿ, ಫುಲ್ಲು ಬ್ರೇಕ್ ತೊಗೊಂಡು ನೀಟಾಗಿ ಅವರು ನನ್ನ ಜೊತೆ ಮತ್ತು ದಿವ್ಯದ ಜೊತೆ ಕಂಪ್ಲೀಟಾಗಿ ಅವ್ರ ಟೈಮ್ನ ಸ್ಪೆಂಡ್ ಮಾಡ್ತಾರೆ. ಸೊ ನಮ್ಮ ಫ್ಯಾಮಿಲಿಗೆ ಪ್ರತಿ ವರ್ಷ ಈ ಸಿಕ್ಸ್ ಸೆವೆನ್ ಡೇಸ್ ಏನಿದೆ ಅದು ತುಂಬ ಪ್ರೆಷಿಯಸ್ ಅಂತ ಅನಿಸುತ್ತೆ. So we start our new year in this way. So this was it. ಇವತ್ತಿನ ವೀಡಿಯೋ ಹೆಂಗೆ ಅನ್ನಿಸ್ತು ಏನು ಅಂತ ತಿಳಿಸಿ. ಇದೊಂದು ವ್ಲಾಗ್ ಇದೆ, ನೆಕ್ಸ್ಟ್ ಇನ್ನೊಂದು ವ್ಲಾಗ್ ಮಾಡಿದ್ದೀನಿ, ಅದನ್ನು ಕೂಡ ಎಡಿಟ್ ಮಾಡಿ ನಾನು ನಿಮಗೆ ಹಾಕ್ತೀನಿ. ಅದನ್ನು ಮಿಸ್ ಮಾಡದೆ ನೋಡಿ, ನಿಮ್ಗೆ ಹೆಂಗೆ ಅನಿಸ್ತು, ನನ್ನ ಡ್ರೆಸ್ಸಸ್ ಹೆಂಗೆ ಅನಿಸ್ತು ಅದನ್ನೆಲ್ಲ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ನಾನು ಈ ವ್ಲಾಗ್ ಏನಿದೆ ಅದನ್ನು ಮುಗಿಸ್ತಾ ಇದ್ದೀನಿ. I hope ನೀವು ಕೂಡ ನನ್ನ ಜೊತೆ ಗೋವಾಗೆ ಬಂದು ನಮ್ಮ ಫ್ಯಾಮಿಲಿ ಜೊತೆ ಎಂಜಾಯ್ ಮಾಡಿದ್ರಿ ಅಂತ ಅನ್ಕೋತೀನಿ. ಆ್ಯಂಡ್ ಎಸ್, ನಾನು ಮುಂಚೆ ಕೂಡ ಹೇಳಿದೆ ಅಲ್ವಾ, ಇನ್ನೊಂದು ಸತಿ ರಿಮೈಂಡ್ ಮಾಡ್ತಾ ಇದ್ದೀನಿ, ಇನ್ಸ್ಟಾಗ್ರಾಮ್ಗೆ ಹೋಗಿ ಸುಮಾರು ಪಿಕ್ಚರ್ಸ್ ನಾನು ಪ್ರತಿ ಡೇ ಫೋರ್ ಡೇಸ್ ಇದ್ವಿ ಅಲ್ವಾ, ಸೊ ಫೋರ್ ಡೇಸ್ಗೂ ಆ ಪಿಕ್ಚರ್ಸ್ ಅಪ್ಲೈ ಮಾಡಿ ಅಪ್ ಅಪ್ಲೋಡ್ ಮಾಡಿದ್ದೀನಿ. ಆ್ಯಂಡ್ ಯಾವ್ಯಾವ ಡ್ರೆಸ್ಸಸ್ ಹಾಕ್ಕೊಂಡಿದ್ದೆ ಅದ್ರದ್ದು ವೀಡಿಯೋಸ್ ಮಾಡಿದ್ದೀನಿ. ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿ ಆಗುತ್ತೆ. ನೀವು ಇನ್ಸ್ಟಾಗ್ರಾಮಲ್ಲಿ ನನ್ನನ್ನು ಫಾಲೋ ಮಾಡ್ತಾ ಇಲ್ಲ ಅಂದರೆ ಒನ್ ಮೋರ್ ಟೈಮ್ ಹೇಳ್ತಾ ಇದ್ದೀನಿ, ನನ್ನ ಅಕೌಂಟ್ ಬಂದು Kannada Mom talks. ಯೂಟ್ಯೂಬಲ್ಲಿ ನನ್ನ ಚಾನಲ್ ಹೆಸರೇನಿದೆ ಅದೇ ಒಂದು ಇನ್ಸ್ಟಾಗ್ರಾಮಲ್ಲಿ ಕೂಡ ಇರೋದು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.